ಅಯ್ಯೋ, ಅಲ್ಲಿ ಏನಾಗಿರುತ್ತೋ ಏನು, ಯಾರು ಬರ್ಲಿಲ್ವಲ್ಲಪ್ಪ. ನಾನೇ ಅಲ್ಲಿಗೆ ಹೋಗೋಣ ಅಂದ್ರೆ ನನಗೆ ಆಗ ದೇವಿಯರ್ ಮಂತಕ್ಕೆ ಹೋಗಕ್ಕೆ ಇಷ್ಟನೇ ಆಗಲ್ಲ. ಆ ಲಸ್ಮಕ್ಕ ಸುಮ್ಮನೆ ಬಿಡೋಳಲ್ಲ, ನನಗೆ ಗೊತ್ತು. ಅದು ಯಾರು ಅಂತನ ಕಂಡಿಡ್ದು ಅವಳು ಅವ್ರನ್ನ ಮಕ್ಕಳಿಗೆ ತಕನ ಅವಳಂತನೂ ಬಿಡಲ್ಲ ಲಕ್ಷ್ಮಿ. ಅಂತದ್ರಾಗ ಹೋಗಿ ಹೋಗಿ ಅವಳ ಹೆಸ್ರು ಅವಳು ಬಂದು ಈಗ ನೋಡಿ ಹೆಂಗ್ ಪರದಾಡ್ತಾ ಇದ್ದಾಳೆ ನಮ್ಮ ನೇತ್ರಮ್ಮ. ನನಗಾನ ಒಂದು ಮಾತು ಹೇಳಿಲ್ಲ, ಹಿಂಗೆ ಮಾಡೋಣ ಅಂತ ಇದ್ದೀನಿ ಅಂತನ. ಅವಾಗಲೇ ನಾನು ಬ್ಯಾಡ ಅಂತ ಹೇಳ್ತಿದ್ದೆ. ನನಗೂ ಏನು ಹೇಳಿಲ್ಲ, ಎಲ್ಲ ಹೋಗಿ ಬರ್ತೀನಿ ಅಂತನ ಹೋದ್ಲು. ಇದಕ್ಕೆ ಅಂತ ಗೊತ್ತಿದ್ರೆ ನಾನೇನಿಲ್ಲ ಕಪಾಳಕ್ಕೊಂದು ಬಿಟ್ಟು ಬೇಡ ಅಂತ ಸುಮ್ಮನಿರಿಸ್ತಿದ್ದೆ. ಅಯ್ಯೋ, ಎಲ್ಲ ಆದ್ಮೇಲೆ ಹೇಳ್ತಾಳೆ. ಈಗ ಏನು ಮಾಡೋದು? ನನ್ನ ಗಂಡ ಏನು ಮಾಡ್ತಾನೋ ಏನು. ಏನಾದ್ರೂ ಇವಳೇ ಹೇಳಿರೋದು ಅಂತ ಗೊತ್ತಾದ್ರೆ, ಇನ್ನು ಯಾರೂ ಬರಲಿಲ್ಲ ಅಲ್ಲಿಂದ ನಾ ಏನಾಯ್ತು ಅಂತ ತಿಳ್ಕಮನ ಅಂದ್ರೆ. ರಾಜ ಬಂದೇನು? ಬಾರ ಜಲ್ದು. ಏನಾಯ್ತು ಅಲ್ಲಿ? ನೇತ್ರಮ್ಮ ಬಂದ್ಲೇನು ಅಲ್ಲಿಗೆ? ನೀನು ಅಲ್ಲಿಗೆ ಹೋಗಿದ್ದೆ ತಾನೆ?
ಹ್ಞೂ, ಅಲ್ಲಿಂದಾನೇ ಬರ್ತಾ ಇದ್ದೀನಿ ಇವಾಗಿ ನಾನು. ಹಾಂ, ನೇತ್ರಿನೇನೆ ಹಿಂಗೆಲ್ಲ ಸುಳ್ಳು ಚಾಡಿ ಹೇಳಿರೋದು ಅಂತನ ಎಲ್ಲರಿಗೂ ಗೊತ್ತಾಯ್ತು. ಅಪ್ಪ ಇನ್ನೂ ಬಾಕ್ ಹೋಗುದು ತಲೆ ಕೆಟ್ಟಂಗೆ ಆಕೈತಿ ಅಂತ ಹೇಳಿ ಹೊಲ್ದ ಕಡೆ ಕೈ ಏನೋ ಹೋತು. ಹಾಂ, ನಾನು ಇತ್ಲಾಗ ಬಂದೆ ನಿನಗೆ ಹೇಳೋಣ ಅಂತಾನ. ಹ್ಞೂ, ಅಲ್ಲ ಕಣಮ್ಮ, ನೇತ್ರ ನೋಡು ಎಂಥ ಕೆಲಸ ಮಾಡಿದಾಳೆ. ಹೋಗಿ ಕಮಲ ಸರಿ ಇಲ್ಲ, ಮೇಷ್ಟ್ರ ಜೊತೆ ಓಡಾಡ್ತಾಳೆ, ಹಂಗೆ ಹಿಂಗೆ ಮದುವೆ ಮಾಡ್ಕೋಬೇಡ್ರಿ ಅಂತನ ಸುಳ್ಳು ಸುಳ್ಳು ಹೇಳವಳೆ ಹೋಗಿ ಆಗ ಕುಮಾರರ ಅವ್ರ ಅಮ್ಮಗೆ. ಆಯಮ್ಮ ಅದನ್ನೇ ನಿಜ ಅನ್ಕೊಂಡು ಮದುವೆ ಬೇಡ ಅಂತ ಬಾಯಿಗೆ ಬಂದಂಗೆ ಮಾತಾಡಿ ಹೋಗೈತಿ ಅಪ್ಪಯ್ಯಗೂ ಆಗ ಚಿಕ್ಕಮ್ಮನಿಗೂ. ಅಪ್ಪಯ್ಯ ಸುಮ್ಮನೆ ಬಿಡುತ್ತಾ ಮತ್ತೆ? ಅವ್ರನ್ನ ತಿರುಗಿ ಇಲ್ಲಿಗೆ ಕರೆಸಿ ಎಲ್ಲ ವಿಚಾರಿಸಿದಾಗ ಗೊತ್ತಾಯ್ತು. ಹ್ಞೂ, ಆಗ ಅವನು ಲಸ್ಮಕ್ಕರ ಅವ್ರ ಅಣ್ಣನ ಮಗ ಇದ್ನಲ್ಲ, ಅವನು ನೋಡಿದ್ನಂತೆ ನೇತ್ರ ಅವ್ರ ಊರಿಗೆ ಹೋಗಿದ್ದ. ಅವನು ಹೇಳ್ದ. ಹಾಂ, ಆವಾಗಲೇ ಎಲ್ಲರಿಗೂ ನಂಬಿಕೆ ಬಂದಿದ್ದು.
ಏನು, ನೇತ್ರನೇ ಹೋಗಿ ಚಾಡಿ ಹೇಳಿರೋದು ಅಂತನ ಗೊತ್ತಾಗೋಯ್ತಾ?
ಅಂದರೆ ನೇತ್ರನೇ ಹೋಗಿ ಚಾಡಿ ಹೇಳಿರೋದು ಅಂತನ ನಿನಗೆ ಮೊದಲೇ ಗೊತ್ತಿತ್ತೇನಮ್ಮ? ಅಮ್ಮ, ನಿನ್ನೆ ಕೇಳ್ತಾ ಇರೋದು, ನಿನಗೆ ಗೊತ್ತಿತ್ತಾ ನೇತ್ರನೇ ಇಂಥ ಕೆಲಸ ಮಾಡಿರೋದು ಅಂತನಾ? ಹಾಂ.
ಅಯ್ಯೋ, ನನಗೇನೋ ಗೊತ್ತು? ನನಗೇನು ಹೇಳ್ಬಿಟ್ಟ ಹೋಗ್ಯವಳೆ. ನನಗೇನು ಗೊತ್ತು? ನೀನೇ ತಾನೇ ಹೇಳಿದ್ದು ನೇತ್ರನೇ ಸಿಗಾಕೊಂಡವಳೆ ಅಂತಾನ, ಅದಕ್ಕೆ ಕೇಳಿದ್ದು.
ನೇತ್ರನೇ ಆ ಕೆಲಸ ಮಾಡಿರೋದು ಅಂತ ಗೊತ್ತಾಗೋಯ್ತಾ ಅಂತಂದ್ರೆ, ಅಂದ್ರೆ ಗೊತ್ತಾಗಬಾರ್ದು ಅಂತ ತಿಳ್ಕೊಂಡಿದ್ದ ಏನು ನೀನು? ಹಾಂ.
ಅಯ್ಯೋ, ಯಾಕೋ ರಾಜ ನನ್ನ ಮೇಲೆ ಅನುಮಾನ ಪಡ್ತೀಯಾ? ನನಗೇನೋ ಗೊತ್ತು ಅವಳು ಎಲ್ಲಿಗೆ ಹೋಗ್ತಾಳೆ ಎಲ್ಲಿಗೆ ಬರ್ತಾಳೆ ಅಂತನ? ನನಗೇನು ಹೇಳೋಗ್ತಾಳೆ ಎಲ್ಕನ ಹೋದ್ರೆ? ಹಾ, ಇಲ್ಲ, ಎಲ್ಲೋ ಕೆಲಸ ಐತೆ ಹೋಗ್ ಬರ್ತೀನಿ ಅಂತ ಹೋಗಿದ್ಲು. ಅದು ಇಂಥ ಕೆಲಸ ಮಾಡಕ್ ಹೋಗ್ಯಾಳ ಅಂತ ನನಗೇನು ಗೊತ್ತಿತ್ತು? ಹಂಗೇನ ಮಾಡಕ್ ಹೋಗ್ತೀನಿ ಅಂತ ನನಗೆ ಗೊತ್ತಿದೆ, ನಾನು ಸುಮ್ಮನೆ ಇರ್ತಿದ್ನೇನೋ? ಹಾ, ಬೈದು ಸುಮ್ಮನೆ ಇರಿಸ್ತಿದ್ದೆ, ಹಿಂಗೆಲ್ಲ ಮಾಡಕ್ ತಪ್ಪು ಅಂತಾನ. ಹಾ, ನೀನು ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ.
ಹೋಗ್ಲಿ ಬಿಡು, ನೀನು ಹಂಗೆ ಕೇಳ್ದಲ್ಲ, ಅದಕ್ಕೆ ನನಗೆ ಹಂಗನ್ನಿಸ್ತು. ನಿನಗೂ ಮೊದಲೇ ಗೊತ್ತಿತ್ತ ಇವಳೆ ಇಂಥ ಕೆಲಸ ಮಾಡಿರೋದು ಅಂತನ. ಹಾಂ, ಆಯ್ತು ಬಿಡು.
ಹೌದೇನ್ರಿ, ನೇತ್ರನೇ ಅಂತ ಹೋಗ್ ಚಾಡಿ ಹೇಳಿರೋದು ಕಮಲನ್ ಬಗ್ಗೆನಾ? ಹಾ.
ಹೌದು ಮಲ್ಲಿ, ಎಲ್ಲ ವಿಚಾರಣೆ ಮಾಡಿದಾಗ ಗೊತ್ತಾಗೋಯ್ತು. ಆ ಅಕ್ಕನೂ ಕರೆಸಿದ್ರು. ಆಗ ಅವ್ರ ಯಾರ್ಯಾರು ಕುಮಾರ್ ಅವ್ರ ಅವ್ರ ಅಮ್ಮ ಬಂದು ಎಲ್ಲ ಗುರ್ತಿಡಿತು. ಇವರೇ ಬಂದಿದ್ದು, ಲಕ್ಷ್ಮಿ ಅಂತ ಹೆಸರು ಹೇಳಿದ್ದು ಇವರೇನೆ ಅಂತಾನ ನೇತ್ರನ್ ತೋರಿಸಿ ಹೇಳ್ತು ಅಯ್ಯಮ್ಮ. ಹಾಂ, ಆವಾಗಲೇ ಗೊತ್ತಾಗಿದ್ದು. ನೇತ್ರನೇ ಹೋಗಿ ಚಾಡಿ ಹೇಳ್ಬಿಟ್ಟು ಲಸ್ಮಕ್ಕನ ಹೆಸರು ಹೇಳಿ ಬಂದೇವಳೆ ಅಂತಾನ. ಹ್ಞೂ.
ಅಯ್ಯೋ ದೇವ್ರಿ, ಮತ್ತೆ ಈಗ ನೇತ್ರ ಮೆಲ್ಗೋದ್ಲು? ಹಾ, ಎಲ್ಲೋ ನೇತ್ರ ಕರ್ಕೊಂಬರಕ್ಕಿಲ್ವೇನು?
ಹಾಂ, ಅವಳನ್ನ ಇನ್ನೂ ತಿರ್ಗಾ ಮನೆಗೆ ಕರ್ಕೊಂಬರ್ಬೇಕಾ? ಹೋಗಮ್ಮವು, ಅಪ್ಪ ಏನಿಲ್ಲ, ನನ್ನ ಮಕ್ಕು ಹೋಗಿತೈತಿ. ಅವಳ ಮನೇನ ಗನೇನ ಕರ್ಕೊಂಬಂದ್ರೆ ನಾನಂತೂ ಕರ್ಕೊಬರಲ್ಲ. ಅಲ್ಲೇ ಇದ್ಲು, ಎಲ್ಲಿಗೆ ಹೋದ್ಲೋ ಏನೋ ಯಾರಿಗೆ ಗೊತ್ತು. ಹಾಂ, ಸುಮ್ಮನೀರು, ಅಪ್ಪ ಬಂದರೆ ನಮ್ಮನೆ ಬೈಯುತ್ತೆ. ಅವಳೇ ನಾನು ತಿರ್ಗಿ ಮನೆಗೆ ಸೇರಿಸಿರಿ.
ಮತ್ತೆ ಮನೆಗೆ ಬರ್ತೆ ಇನ್ನೆಲ್ಗೋ ಹೋಗ್ತಾಳೆ? ಮೊದ್ಲೇ ಗಂಡನ ಮನೆಗೆ ಬೇರೆನೆ ಜಗಳ ಮಾಡ್ಕೊಂಡ್ ಬಂದೇವಳೆ, ಅಂತದ್ರಾಗೆ ಮನೆಗೆ ಬಿಡ್ಕಮಲ್ವಂತೆ. ಏನೋ ಹಿಂಗ್ ಹೇಳ್ತಾ ಇದ್ಯಾ? ಹಾ, ಮನೆಗೆ ಬಿಡ್ಕೊಂಬಿಲ್ಲ ಅಂದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು ಮತ್ತೆ? ಹಾ?
ಅಮ್ಮ, ನನಗೂ ಗೊತ್ತೈತಿ ನನ್ನ ತಂಗಿ ಅಂತಾನ. ಆದರೆ ಅಪ್ಪ ಏನನ್ನುತ್ತೋ ಏನೋ ಯಾರಿಗೆ ಗೊತ್ತು. ಅದಕ್ಕೆ ನಾನೇನೋ ಮನೆಗೆ ಬಂದ್ರಾದ್ರೂ ಬರಲಿ ಬಿಟ್ಟಾದ್ರೂ ಬರಲಿ, ಏನು ಹೇಳೋಕ್ಕೋಗಲ್ಲ. ಬಿಡ್ಕೊಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು. ಅಪ್ಪ ಏನಾನ ಬಂದು ಬೈದರೆ ನೀನೇ ಬೈಸ್ಕೋಬೇಕಾಗುತ್ತೆ ಆಮೇಲೆ. ಹಾಂ, ಹೇಳೋದು ಹೇಳಿದ್ದೀನಿ, ನಿನ್ನಿಷ್ಟ ಆಮೇಲೆ.
ಅಮ್ಮ ಅಮ್ಮ, ಅಯ್ಯೋ, ಯಾಕಮ್ಮ ನೇತ್ರ ಮಾಡ್ತಾ ಇದ್ಯಾ? ಯಾಕೆ ಅಳ್ತಾ ಇದ್ಯಾ? ಅಳ್ಬೇಡ ಸುಮ್ಮನಿರು, ಏನೂ ಆಗಲ್ಲ, ಏನೂ ಆಗಲ್ಲ, ಸುಮ್ಮನಿರು, ನಾನಿದ್ದೀನಿ. ನಿಮ್ಮ ಅಪ್ಪಗೆ ನಾ ಹೇಳ್ತೀನಿ, ನಿಮ್ಮ ಅಪ್ಪ ಇದ್ದಂಗೆ ನಾನು ಮಾತಾಡ್ತೀನಿ. ಸುಮ್ಮನಿರಮ್ಮ, ಅಳಬೇಡ ನೀನು. ನೀನು ಹತ್ರ ನನಗೆ ನೋಡೋಕ್ಕಾಗಲ್ಲ. ಅಯ್ಯೋ ನೋಡು, ನಾನು ಹೇಳ್ದೆ ಕೊನೆಗೆ ಅದು ನಿನ್ ಬುಡಕ್ಕೆ ಬರುತ್ತೆ ಅಂತನ, ಹಂಗೆ ಆಗೋಯ್ತಲ್ಲ. ಹಾ ನೋಡು, ಆ ಲಸ್ಮಕ್ಕ ಎಂತ ಬುದ್ಧಿವಂತೆ ಅಂತನ, ಸುಮ್ಮನೆ ಬಿಡೋಳಲ್ಲ. ಅವಳ ಮೇಲೆ ಏನಾನ ಆರೋಪ ಗೀರೋಪ ಸುಳ್ಳು ಸುಳ್ಳು ಆರೋಪ ಮಾಡಿದ್ರೆ ಸುಮ್ಮನೆ ಬಿಡೋಳಲ್ಲ ಅಂತನ ನಾನು ಹೇಳ್ದೆ, ಹಂಗೆ ಆಗೋಯ್ತು ನೋಡು. ಹ್ಞೂ, ನಾನು ಹೇಳೋ ಮಾತು ಕೇಳಲಿಲ್ಲ ನೀನು. ನಿನ್ನ ಜೀವನನ ನೀನ್ ಕೈಯಾರೆ ನೀನೇ ಹಾಳು ಮಾಡ್ಕೊಂತ ಇದೆಯಲ್ಲೇ. ಅಯ್ಯೋ ಅಮ್ಮ, ಅಪ್ಪಯ್ಯ ಬಾಯಿ ಬಂದಂಗೆ ಬೈದ್ಬಿಡ್ತು ಕಣಮ್ಮ. ಅವ್ರ ಎದುರಿಗೆಲ್ಲ ನಾ ಕಮ್ಲಿ, ಆ ದೇವಮ್ಮ, ಆ ಅಜ್ಜಿ, ಅಮ್ಮ ಲಕ್ಷ್ಮಕ್ಕ ಅವ್ರ ಎದುರಿಗೆಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಡ್ತು. ಈ ಅವಮಾನ ಹೆಂಗಮ್ಮ ತಡ್ಕೊಂಡಿರ್ಲಿ ನಾನು? ಅಪ್ಪಯ್ಯ ನಾನು ಹಿಂಗೆಲ್ಲ ಬೈತೆ ಅಂತ ಬೈತೈತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಹಂಗೆಲ್ಲ ಬೈದ್ಬಿಡ್ತು. ನನ್ ಮಕ ತೋರಿಸ್ಬೇಡ, ನನ್ನ ಜೊತೆಗೆ ಮಾತಾಡ್ಬೇಡ, ಹೊರಟೋಗು ನೀನು, ಇಲ್ಲಿರ್ಬೇಡ ಅಂತಾನೆ ಏನೇನೋ ಹೇಳ್ಬಿಡ್ತು ಕಣಮ್ಮ ಅಪ್ಪಯ್ಯ. ಅಯ್ಯೋ ದೇವ್ರಿ, ಅಳಬೇಡ ಸುಮ್ಮನಿರಮ್ಮ, ಕಣ್ಣೀರು ಒರೆಸ್ಕ್ಯ. ಅಯ್ಯೋ ಅಯ್ಯೋ, ಏನಮ್ಮ ನೇತ್ರಮ್ಮ, ಯಾಕಮ್ಮ ಹಿಂಗಳ್ತೀಯ? ಸಮಾಧಾನ ಮಾಡ್ಕ್ಯ. ನಿಮ್ಮಪ್ಪ ಬರ್ಲಿ, ನಾನೆಲ್ಲ ಮಾತಾಡ್ತೀನಿ. ಏನ್ ಮಾಡೋಕ್ಕಾಗುತ್ತೆ ನೋಡು. ನೀನ್ ಯಾಕೆ ಹೋಗಿದ್ಯಾ ಅವ್ರ ಊರಿಗೆ? ಯಾಕೆ ಹೇಳಕ್ ಹೋಗಿದ್ಯಾ ಅದೆಲ್ಲನ? ಹಾ, ಮದ್ವೆ ಆಗಿ ತೊಲಗು ಹೋಗೋಣದ್ಲಾಗೆ. ಆ ಕಮಲಿ ಅವಳು ಎಷ್ಟು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋದೆ ಏನಂತ ಹೇಳು. ಹಾ, ನೀನು ಗಂಡನ ಮನೆಗೆ ಚೆನ್ನಾಗಿರ್ಬೇಕು ಅಷ್ಟೇ ಮುಖ್ಯ. ಅವರೆಷ್ಟು ಶ್ರೀಮಂತರಾಗಿದ್ರು ಬಡವರಾಗಿರೋ ಅದೆಲ್ಲ ನಿನಗೆ ಯಾಕೆ ಬೇಕಾಗಿತ್ತಮ್ಮ? ಹಾ, ಯಾಕೆ ಹೇಳಕ್ ಹೋದೆ ಅಂತವೆಲ್ಲನ? ಹಾ, ಸುಮ್ಮನಿದ್ದಿದ್ರೆ ಆಗೋದು. ಅಯ್ಯೋ ಅಮ್ಮ, ನಾನು ಹೇಳಿಲ್ಲ ಕಣಮ್ಮ, ನಾನು ಹೇಳಿಲ್ಲ ಅಂದ್ರು ಅಪ್ಪಯ್ಯ ಅಲಸ್ಮಕ್ಕ ಆಗ ಅಯ್ಯಮ್ಮನ ಮಾತು ಕೇಳ್ಕೊಂಡು ಆ ಸಣ್ಣ ಹುಡುಗ ಇದ್ದಾನಲ್ಲ ಅವನು ಹೇಳ್ತಾನೆ ನಾನೇ ಹೋಗಿದ್ದ ಅವ್ರ ಊರಿಗೆ ಅಂತಾನೆ. ಅವರೆಲ್ಲ ಮಾತು ಕೇಳ್ಕೊಂಡು ನಾನೇ ಹೋಗಿ ಹೇಳಿರೋದಂತ ಅಪ್ಪಯ್ಯ ಬಾಯಿಗೆ ಬಂದಂಗೆ ಬೈದು ಹೋಯ್ತು. ಹ್ಞೂ, ನಾನೇನು ತಪ್ಪು ಮಾಡಿಲ್ಲ ಕಣಮ್ಮ.
ಆಹಾಹಾ, ಅಲ್ಲ ಇಷ್ಟೆಲ್ಲ ಸಾಕ್ಷಿ ಎಲ್ಲ ಹೇಳಿ ಅಯ್ಯಮ್ಮನೆ ಬಂದು ನೀನೇ ಬಂದಿದ್ದು ಅಂತ ಹೇಳಿ ಹೋದ್ರೂ ಇನ್ನ ನೀನು ನಿನ್ನ ತಪ್ಪ ಒಪ್ಕೊಂತಾನೆ ಇಲ್ವಲ್ಲ ನೇತ್ರ? ಹಾಂ, ಇಷ್ಟಾದ್ರೂ ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ವೇ? ತಪ್ಪು ಒಪ್ಕೊಂಡು ನಾನು ತಪ್ಪಾಯ್ತು ಅಂತ ಹೇಳಂಗೆ ಇಲ್ವಲ್ಲ ನೀನು? ಹಾಂ, ಇನ್ನೂ ವಾದ ಮಾಡ್ತಾ ಇದ್ದೀಯ, ನಾನು ಮಾಡಿಲ್ಲ ನಾನು ಮಾಡಿಲ್ಲ ಅಂತನ. ಇನ್ನೂ ಎಷ್ಟು ದಿನ ಅಂತ ಹೇಳಿ ಹಿಂಗೆ ವಾದ ಮಾಡ್ತೀಯ ಹೇಳು? ತಪ್ಪುನ ಒಪ್ಕೊಂಡು ಅಪ್ಪನ ಹತ್ರ ಕ್ಷಮೆ ಕೇಳೋದು ಕಲ್ತ್ಕ. ಸುಮ್ಮನೆ ಹಿಂಗೆಲ್ಲ ವಾದ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ. ಮೊದಲೇ ಅಲ್ಲೂ ಜಗಳ ಮಾಡ್ಕೊಂಡು ಬಂದಿದ್ಯಾ ಇಲ್ಲಿಗೆ, ಇಲ್ಲಿ ಇಂಥವೆಲ್ಲನ ಬೇಕಾ ನಿನಗೆ? ಹಾಂ, ಮೊದಲು ನಿನ್ನ ಜೀವನ ನೀನು ಸರಿ ಮಾಡ್ಕೊಂಬದ ಯೋಚನೆ ಮಾಡೋದು ಬಿಟ್ಟು ಹೋಗಿ ಹೋಗಿ ಆ ಕಮಲನ್ ಜೀವನ ಹೆಂಗೆ ಹಾಳು ಮಾಡೋದು ಅಂತ ಯೋಚನೆ ಮಾಡಿದ್ಯಲ್ಲ ನೀನು? ಹಾಂ, ಇಲ್ಲೇ ಗೊತ್ತಾಗ್ತೈತಿ ನಿನ್ನ ಜೀವನದ ಬಗ್ಗೆ ನೀನು ಎಷ್ಟು ಸೀರಿಯಸ್ ಆಗಿದೆಯಾ ಇಲ್ವಾ ಅಂತನ. ಹಾಂ, ಅಲ್ಲ ಸಂಸಾರ ಜೀವನ ಅಂತಂದ್ರೆ ಇದೇನೇನು ತಮಾಷೆ ಅನ್ಕೊಂಡಿದ್ಯಾ? ಹಾಂ
ಅಣ್ಣ, ಏನೋ ಅಲ್ಲ, ಅದೇನೋ ಹೇಳ್ತಾರಲ್ಲ, ಹಳ್ಳಕ್ ಬಿದ್ದವ್ರ ಮೇಲೆ ಆಳ್ಗೊಂದ್ ಕಲ್ಲು ಅಂತಾನ. ಹಂಗೆ ಅಪ್ಪಯ್ಯ ಲಸ್ಮಕ್ಕ ಅದೇವಿ ಕಮ್ಲಿ ಬೈದಿದ್ ಸಾಲ್ದು ಅಂತಾನ, ನೀನು ಇಲ್ಲಿ ಬೈತಾ ಇದೀಯಾ? ರಾಜ, ಅಲ್ಲ ನಿನಗೆ ಸಮಾಧಾನ ಮಾಡಕ್ಕಾದ್ರೆ ಸಮಾಧಾನ ಮಾಡು, ಇಲ್ಲಾಂದ್ರೆ ಸುಮ್ಮನೆ ಹೋಗು ಒಳಕ್ಕೆ ನಿನ್ನ ಹೆಂಡ್ತಿನ ಕರ್ಕೊಂಡು ಬೈತಾ ನಿನ್ನ. ಅಲ್ಲ ಅಳ್ತಾ ಇದ್ದಾಳಲ್ಲ ತಂಗಿ, ಸಮಾಧಾನ ಮಾತು ಹೇಳೋಣ ಒಂದ್ ಮಧ್ಯೆ ಎರಡು ಮಾತಾ, ಏನೂ ಆಗಲ್ಲ ಬಿಡಮ್ಮ, ಹೋಗುತ್ತೆ, ಏನ್ ಮಾಡಕ್ಕಾಗುತ್ತೆ, ಇನ್ಮೇಲಾದ್ರೂ ತಿದ್ಕೊಂಡು ನಡ್ಕೊಂಡು ಹೋಗು ಅಂತನ ಹೇಳ್ತಾರೆ ಬುದ್ಧಿನ. ಅದ್ ಬಿಟ್ಬಿಟ್ಟು ಇನ್ನ ಬೈತಾನೆ.
ಅಮ್ಮ, ನಾನು ಅವಳಿಗೆ ಒಳ್ಳೇದೇ ಹೇಳೋದು, ಆದ್ರೆ ಒಳ್ಳೇದು ಹೇಳಿದ್ರೆ ಕೇಳಬೇಕಲ್ಲ ಅವಳು. ಹಾಂ, ಕೆಟ್ಟದ್ದು ಜಲ್ದು ಕೇಳ್ತಾಳೆ, ಒಳ್ಳೇದು ಹೇಳಿದ್ರೆ ಕೇಳಲ್ಲ ಅವಳು. ಹಾಂ, ನೀನೇನು ಹೇಳೋದು, ನಿನ್ನ ಅಣ್ಣನೇ ಅಲ್ಲ, ಹಂಗೆ ಹಿಂಗೆ ಎಂಟಿ ಗುಲಾಮ ಹಂಗೆ ಹಿಂಗೆ ಮಾತಾಡ್ತಾಳೆ ಏನಾರ ಹೇಳಿದ್ರೆ. ಹಾಂ, ಈಗ ಅದಕ್ಕೆ ಮತ್ತೀಗ ಒಳ್ಳೇದು ಹೇಳಿದ್ರೆ ಕೇಳಿಸ್ಕೊಂಬಲ್ವಲ್ಲ ಅಂಥವ್ರಿಗೆ ಇಂಥ ಗತಿನೇ ಬರೋದು ಕೊನೆಗೆ. ಹಾಂ, ಆ ದೇವ್ರನ್ನು ಕೈ ಬಿಡ್ತಾನೆ ಅಂತ ಹೇಳೋದು ಇದಕ್ಕೇನೆ. ಅಲ್ಲ, ಕಮಲಿ ಜೀವನ ಹಾಳು ಮಾಡಿ ಲಸ್ಮಕ್ಕನ ಮೇಲೆ ಎತ್ತಾಕಿ ಲಸ್ಮಕ್ಕನನ್ನು ಕೆಟ್ಟೋಳನ್ನ ಮಾಡಬೇಕು ಅಂತ ಹೇಳಿ ಇಂಥ ಕೆಟ್ಟ ಬುದ್ಧಿ ತುಂಬ್ಕೊಂಡು ಹೋಗಿ ಚಾಡಿ ಹೇಳಿರೋ ಇವಳಿಗೆ ಸರಿಯಾಗಿ ಆಗೈತಿ. ಆ ದೇವರು ಸರಿಯಾಗಿ ಮಾಡ್ಯವನಿ ಅನ್ಸುತ್ತೆ. ಇನ್ನೊಬ್ರಿಗೆ ಕೇಳಿ ಬಯಸಿದ್ರೆ ಅದು ನಮಗೆ ಸುತ್ಕೊಂಬತ್ತೆ ಅಂತನ. ಅದಕ್ಕೆ ಮತ್ತೀಗ ದೊಡ್ಡವ್ರು ಹೇಳೋದು. ಹಾಂ, ಹೆಂಗಾದ್ರೂ ಮಾಡ್ಕೊಂಡೋಗು ನೀನಂತೂ ಇವಳಿಗೆ ಯಾವಾಗ್ಲೂ ಮಾತಾಡ್ತಾ ಇರು ಇವಳ ಪರವಾಗಿ. ಇವಳು ಬುದ್ಧಿ ಕಲ್ತ್ಕೊಂಬಲ್ಲ, ಗಂಡನ ಮನೆಯಾಗೂ ಸರಿಯಾಗಿ ಸಂಸಾರ ಮಾಡಲ್ಲ, ಇಲ್ಲಾದ್ರೂ ನೆಟ್ಟಿಗೆ ಇಲ್ಲ. ಹಾಂ, ಎಲ್ಲಿ ನೆಟ್ಟಿಗಿರ್ತಾಳೆ ಇವಳು? ಹಾಂ,
ಸಾಕು ಸಾಕು ನೀನು ಹೇಳಿದ್ದು. ಹ್ಞೂ, ಬುದ್ಧಿನ ಹೋಗು, ಒಳಕ್ ಹೋಗು.
ಮಲ್ಲಿ ಏನು ನೋಡ್ತಾ ಇದೀಯ? ನಡಿ ಒಂದಿಷ್ಟ ಟೀ ಗೀಕ್ ನಡಿ, ಟೀ ಕುಡಿಬೇಕು.
ಸರಿ ಆಯ್ತು ಬರೀ. ಥು, ಹಾಳಾದೊಳೆ, ಎಲ್ಲ ಮಾಡೋ ತಪ್ಪು ಮಾಡಿ ಕೊನೆಗೆ ಸಿಗಾಕೊಂಡು ಹಿಂಗೆ ಅಳ್ತೀಯ. ಹ್ಞೂ, ನಿನಗೆ ಯಾಕೆ ಬೇಕಾಗಿತ್ತಮ್ಮ ನೇತ್ರಮ್ಮ? ಈಗ ನೋಡು ಎಂಥ ಪರಿಸ್ಥಿತಿ ಬಂದೈತಿ. ನಿಮ್ಮ ಅಪ್ಪಯ್ಯನೇ ನಿನ್ನ ಬರಬೇಡ, ನನ್ನ ಮಕ ನೋಡಬೇಡ, ನಾನು ಮಾತಾಡ್ಸ್ಬೇಡ ಅಂತ ಹೇಳಿ ಹೋಗಂಗಾಯ್ತು. ನೀನು ಅಂದ್ರೆ ಎಷ್ಟು ಇಷ್ಟಪಡೋದು, ಹಾಂ, ತಲೆ ಮೇಲೆ ಕೂತ್ಕೊಂಡು ಮೆರ್ಸೋದು, ನನ್ನ ಮಗಳು ನನ್ನ ಮಗಳು ಮಹಾರಾಣಿ ಇದ್ದಂಗೆ ಇರಬೇಕು ಅಂತಾನ. ಆದ್ರೆ ನಿಮ್ಮ ಅಪ್ಪನ ದೃಷ್ಟಿಲಿ ಇವಾಗ ನೀನು ಕೆಟ್ಟಳಾದಿ. ಹ್ಞೂ, ಈಗ ಏನ್ ಮಾಡ್ತೀಯ? ನಿನ್ ಪರವಾಗಿ ಯಾರು ಮಾತಾಡ್ತಾರೆ ಹೇಳು? ನಿಮ್ಮಪ್ಪ ಎಷ್ಟೆಲ್ಲ ಸಹಾಯ ಮಾಡಿತ್ತು, ನಿನ್ ಗಂಡನ ಮನೆಗೆ ಕಷ್ಟಪಡ್ತಾ ಇದೀಯ ಅಂತನ ಅವಾಗ ಅವಾಗ ಯಾಕನ ಸಾಲ ಪಾಲ ತೀರಿಸ್ಕೊಂಬಕ್ಕೆ ದುಡ್ಡು ಕೊಡೋದು, ನಿನ್ ಗಂಡಗೆ ಟ್ಯಾಕ್ಟ್ರಿ ಕೊಡ್ಸಿತ್ತು, ಏನೆಲ್ಲ ಮಾಡಿತ್ತು. ಈಗ ಏನಾದ್ರೂ ನಿನ್ ಕಷ್ಟ ಅಂದ್ರೆ ನಿಮ್ಮಪ್ಪಯ್ಯ ಬರುತ್ತಾ ಸಹಾಯ ಮಾಡಕ್ಕೆ ಹೇಳು?
ನೀನು ಗಂಡನ ಜೊತೆ ಬೇರೆ ಜಗಳ ಮಾಡ್ಕೊಂಡ್ ಬಂದಿದ್ಯಾ. ಹೆಂಗೋ ನಿಮ್ಮ ಅಪ್ಪಗೆ ಹೇಳ್ಬಿಟ್ಟು ಕರ್ಕೊಂಡೋಗಿ ನ್ಯಾಯ ಪಂಚಾಯತಿ ಮಾಡಿ ಗಂಡನ ಮನೆಗೆ ಬಿಟ್ಟು ಬಾರ್ರಿ ಅಂತ ನಾ ಹೇಳೋಣ ಅಂತ ತಿಳ್ಕೊಂಡಿದ್ದೆ. ಒಂದ್ 2 ದಿವಸ ಹೋಗ್ಲಿ, ಸಮಾಧಾನ ಆಗ್ಲಿ, ಬಂದೇವಳೆ ಮನ್ನಿನ ಒಂದ್ 2 ದಿವಸ ಇರ್ಲಿ, ಒಂದ್ 15 ದಿವಸ, ಆಮೇಲೆ ನಿಮ್ಮ ಅಪ್ಪಯ್ಯನ ಕಳಿಸ್ಕೊಡೋಣ ನಿನ್ ಜೊತೆಗೆ, ಹೋಗಿ ಹೇಳ ಬತ್ತೈತೆ ನಿಮ್ಮ ಅಪ್ಪಯ್ಯ ಅಂತ ನಾನು ಏನೇನೋ ಅಂದ್ಕೊಂಡಿದ್ದೆ. ನೀನ್ ನೋಡ್ರಿ ಇಂಥ ಬದುಕು ಮಾಡ್ಕೊಂಡು ಕುಕ್ಕೊಂಡೆ ಇವಾಗ. ಹಾ, ಈಗ ನಿನ್ ಸಂಸಾರ ಯಾರು ನೆಟ್ಟಗ್ ಮಾಡ್ತಾರೆ? ಹಾ ಹೇಳು. ಬಾ ಹೋಗ್ಲಿ, ಒಳಕ್ ಹೋಗೋಣ. ಹಾ, ಇಲ್ಲೇ ನಿಂತ್ಕೊಂಡು ಅಳ್ತೀಯ. ಬಾರೆ, ಯಾಕಲ್ಲೇ ನಿಂತ್ಕೊಂಡೆ? ಅಯ್ಯೋ ಅಮ್ಮ, ನೀನೇನೋ ಒಳಗ್ ಕರಿತೀಯ, ಆದ್ರೆ ಅಪ್ಪ ಬಂದು ಏನಾದ್ರೂ ಮನೆಗೆ ಯಾಕೆ ಬಂದಿದ್ಯಾ ಹೋಗ್ ಆಸೆಗೆ ಅಂದ್ರೆ ಅದಕ್ಕೆ ಅದಕ್ಕೆ ಇಲ್ಲೇ ನಿಂತ್ಕೊಂಡಿರ್ತೀಯ? ಬಾ, ನಾನೆಲ್ಲ ಹೇಳ್ತೀನಿ ನಿಮ್ಮ ಅಪ್ಪಗೆ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಇಲ್ಲ, ನಾನು ಇಲ್ಲೇ ಇರ್ತೀನಿ, ಅಪ್ಪ ಬಂದ್ಮೇಲೆ ಒಳಗ್ ಬರ್ತೀನಿ. ಹಾ, ಅಯ್ಯೋ ಏನ್ ಮಾಡೋಣಮ್ಮ, ನಿಮ್ಮ ಅಪ್ಪ ಎಲ್ಲಿ ಗೊತ್ತೀಗ? ಹಾ, ಅಪ್ಪ ಎಲ್ಲಿ ಗೊತ್ತೋ ಏನೋ, ಏನು ಹೇಳೋಗ್ಲಿಲ್ಲ ನನಗೆ. ಹಾ ಸರಿ ಬಾ, ಕುಕ್ಕ ಬಾ ಇಲ್ಲಿ. ಹಾ, ಬತ್ತೈತ್ ನಿಮ್ಮ ಅಪ್ಪಯ್ಯ. ಕೂತ್ಕೊಳ್ಳಿ, ಯಾಕೆ ನಿಂತ್ಕೊಂಡಿದ್ಯಾ ಕಾಲ್ ನೋಯಿಸ್ಕೊಂಡು? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.